ಅಸಲಿ ಮಚ್ಚನ್ನ ಮುಚ್ಚಿಟ್ಟು ನಕಲಿ ಮಚ್ಚನ್ನ ಕೊಟ್ಟ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸೆಟ್ನಲ್ಲಿದ್ದವರ ಎಡವಟ್ಟಿದು ನಮ್ಮದಲ್ಲ ಅಂತ ಹೇಳಿದ್ದಾರೆ ಬಿಗ್ ಬಾಸ್ ಸ್ಪರ್ಧೆ ಈ ಪ್ರಕರಣದ ಆರೋಪಿ rajath. ಪೊಲೀಸರ ಬಂಧನಕ್ಕೂ ಮುನ್ನ rajath ಕೊಟ್ಟಂತಹ ಸ್ಟೇಟ್ಮೆಂಟ್ ಇದು. ಇದು ಏನು ಅಸಲಿ ಮಚ್ಚಿದೆಯಲ್ಲ ಅದನ್ನ ಮುಚ್ಚಿಟ್ಟು ನಮಗೆ ನಕಲಿ ಮಚ್ಚನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ನಮ್ದೇ ಎಡವಟ್ಟಲ್ಲಪ್ಪ ಇದು, ಸೆಟ್ಟಲ್ಲಿದ್ದವ್ರದ್ದು ಅಂತ ಹೇಳಿದ್ದಾರೆ rajath ಅವರು. ಪೊಲೀಸರು ಮಿಸ್ಗೈಡ್ ಮಾಡೋದಕ್ಕೆ ಹೋಗಿಲ್ಲ, ನಾವು ಪೊಲೀಸರನ್ನ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ದಾರಿ ತಪ್ಪಿಸುವ ಕೆಲಸಕ್ಕೆ ಹೋಗಿಲ್ಲ, ಸುಳ್ಳು ಹೇಳಿಲ್ಲ, ಸೆಟ್ ಸಿಬ್ಬಂದಿಯ ಕಣ್ತಪ್ಪಿನಿಂದ ಇದು ಆಗಿದೆ ಅಂತ ಹೇಳಿ ನ್ಯೂಸ್ 18ಗೆ ಬಂಧನಕ್ಕೂ ಮುನ್ನ rajath ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈಗ ನಮ್ದೇನು ತಪ್ಪಿಲ್ಲ, ಇಲ್ಲಿ ಸೆಟ್ ಸಿಬ್ಬಂದಿಯ ಕಣ್ತಪ್ಪಿನಿಂದ ಇದು ಆಗಿದೆ ಅಂತ ಹೇಳಿ ಬಂಧನಕ್ಕೂ ಮುನ್ನ ನ್ಯೂಸ್ 18ಗೆ rajath ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಏನೇ ಮಾಡಿದ್ರು ಕೂಡ ಬಂಧನ ಅಂತೂ ಫಿಕ್ಸ್ ಆದಂಗಾಗಿದೆ. ನಿನ್ನೆ ಸೆಟ್ನವರು ಮಾಡಿದ್ರು ಅಥವಾ ಇವರು ಹೇಳಿ ಮಾಡಿಸಿದ್ರು ಅಥವಾ ದಾರಿ ತಪ್ಪಿಸುವ ಕೆಲಸ ಮಾಡಿದ್ರು, ಇಲ್ಲಿ ಸಾಕ್ಷ್ಯವನ್ನ ನಾಶ ಮಾಡುವಂತಹ ಪ್ರಯತ್ನ ಮಾಡಿದ್ರು, ಬಟ್ ಒಂದಲ್ಲ ಒಂದು ವಿಚಾರದಲ್ಲಿ ಇದೀಗ ಇವರು ಬಂಧನಕ್ಕೆ ಒಳಪಡೋದು ಫಿಕ್ಸ್ ಆಗಿದೆ.
ನಿನ್ನೆ ನಾವು ಒಳಗಿದ್ದಿದ್ದ ಕಾರಣ ಪಾಪ ಸೆಟ್ ಅವ್ರಿಗೆ ಫೋನ್ ಮಾಡಿದ್ದಕ್ಕೆ ಅವರು ಪ್ರಾಪರ್ಟಿಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಯಾವ್ದು ಕಳಿಸ್ಕೊಟ್ರು ಏನು ಕಳಿಸ್ಕೊಟ್ರು ಅಂತ ನಮಗೂ ಗೊತ್ತಿರಲಿಲ್ಲ. ನಾವು ಒಳಗೆ ಇವ್ರ ಹತ್ರ ಸಬ್ ಇನ್ಸ್ಪೆಕ್ಟರ್ ಹತ್ರ ಕೂತಿದ್ದ ಕಾರಣ ನಮಗೂ ಗೊತ್ತಿರಲಿಲ್ಲ. ಆಮೇಲೆ ನಾವು ಇನ್ಡೆಪ್ತಾಗಿ ಅದನ್ನೆಲ್ಲ ನೋಡೂ ಇರಲಿಲ್ಲ. ಸೊ ಅದು ಅರ್ಜೆಂಟಾಗಿ ಯಾವುದೋ ಕಳಿಸಿದ್ರು. ಸೊ ಅದು ನೋಡ್ರೆ ಅದೇನೋ ತಪ್ಪಾಗಿದೆ ಅಂತ ಬಂತು. ಯಾವುದೇ ಕಾರಣಕ್ಕೂ ಪೊಲೀಸವ್ರನ್ನ ಮಿಸ್ಗೈಡ್ ಮಾಡೋದಾಗಲಿ ಇಲ್ಲ ಪೊಲೀಸವ್ರಿಗೆ ಸುಳ್ಳು ಹೇಳೋದಾಗಲಿ ನಾವು ಯಾವುದೂ ಕೆಲಸ ಮಾಡಿಲ್ಲ. ನಾವು ಯಾವುದು ಬೇಕಂತ ಯಾರೂ ಮಾಡಿಲ್ಲ ಇಲ್ಲಿ. ನಿನ್ನೆ ನಾವು ಒಳಗಿದ್ದಿದ್ದ ಕಾರಣ ಪಾಪ ಸೆಟ್ ಅವ್ರಿಗೆ ಫೋನ್ ಮಾಡಿದ್ದಕ್ಕೆ ಅವರು ಪ್ರಾಪರ್ಟಿಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಯಾವ್ದು ಕಳಿಸ್ಕೊಟ್ರು ಏನು ಕಳಿಸ್ಕೊಟ್ರು ಅಂತ ನಮಗೂ ಗೊತ್ತಿರಲಿಲ್ಲ. ನಾವು ಒಳಗೆ ಇವ್ರ ಹತ್ರ ಸಬ್ ಇನ್ಸ್ಪೆಕ್ಟರ್ ಹತ್ರ ಕೂತಿದ್ದ ಕಾರಣ ನಮಗೂ ಗೊತ್ತಿರಲಿಲ್ಲ. ಆಮೇಲೆ ನಾವು ಇನ್ಡೆಪ್ತಾಗಿ ಅದನ್ನೆಲ್ಲ ನೋಡೂ ಇರಲಿಲ್ಲ. ಸೊ ಅದು ಅರ್ಜೆಂಟಾಗಿ ಯಾವುದೋ ಕಳಿಸಿದ್ರು. ಸೊ ಅದು ನೋಡ್ರೆ ಅದೇನೋ ತಪ್ಪಾಗಿದೆ ಅಂತ ಬಂತು. ಯಾವುದೇ ಕಾರಣಕ್ಕೂ ಪೊಲೀಸವ್ರನ್ನ ಮಿಸ್ಗೈಡ್ ಮಾಡೋದಾಗಲಿ ಇಲ್ಲ ಪೊಲೀಸವ್ರಿಗೆ ಸುಳ್ಳು ಹೇಳೋದಾಗಲಿ ನಾವು ಯಾವುದೂ ಕೆಲಸ ಮಾಡಿಲ್ಲ. ನಾವು ಯಾವುದು ಬೇಕಂತ ಯಾರೂ ಮಾಡಿಲ್ಲ ಇಲ್ಲಿ.
ಎಸ್, ಇದು rajath ಕೊಟ್ಟಂತಹ ಹೇಳಿಕೆ ಗಮನಿಸಿದ್ರಲ್ಲ. ನಾವು ಪೊಲೀಸರ ಮುಂದೆ ಇದ್ದಂತಹ ಸಂದರ್ಭದಲ್ಲಿ, ವಿಚಾರಣೆಯನ್ನು ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಮಚ್ಚಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಳಿದ್ರು, ಎಲ್ಲಿದೆ ಏನು ಅಂತ ಹೇಳಿ ಎನ್ಕ್ವೈರಿ ಮಾಡಿದಾಗ ಅಲ್ಲಿದೆ ಅಂತ ನಾವು ಹೇಳಿದ್ವಿ, ಅದನ್ನ ಸೆಟ್ನವರು ತಂದು ಕೊಟ್ಟಿದ್ದಾರೆ. ಆದ್ರೆ ಅವರ ಕಣ್ತಪ್ಪಿನಿಂದ ಇದು ಆಗಿದೆ, ನಾವು ಯಾವುದೇ ಕಾರಣಕ್ಕೂ ಸಾಕ್ಷ್ಯ ನಾಶ ಮಾಡುವಂತಹ ವಿಚಾರ ಆಗಿರ್ಬೋದು, ಪೊಲೀಸರನ್ನ ಮಿಸ್ಗೈಡ್ ಮಾಡುವಂತಹ ವಿಚಾರ ಯಾವುದು ಕೂಡ ಮಾಡೋದಕ್ಕೆ ಹೋಗಿಲ್ಲ ಅನ್ನುವಂತಹ ಒಂದು ಹೇಳಿಕೆಯನ್ನ ಈಗ rajath ಕೊಟ್ಟಿದ್ದಾರೆ. ಆದ್ರೆ ಈಗ ಆಗಿರೋದು ಆಗ ಹೋಗಿದೆ. ಇಲ್ಲಿ ಪೊಲೀಸರಿಗೆ ಯಾವ ರೀತಿಯ ಮಚ್ಚನ್ನ ಕೊಟ್ಟಿದ್ರು, ಆನಂತರ ಈಗ ಆಗಿದ್ದೇನು, ಮತ್ತೆ ಇವರು ಬಂಧನಕ್ಕೆ ಈಗ ಒಳಪಟ್ಟಿರುವಂತದ್ದು, ವಶಕ್ಕೆ ಪಡ್ಕೊಂಡಿದ್ದಾರೆ, ಮಹಜರು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಹಾಗಾದ್ರೆ ಅವರು ಬಳಸಿದಂತಹ ಆ ಮಚ್ಚು ಯಾವುದು, ಅದು ನಿಜವಾದಂತಹ ಅಸಲಿ ಮಚ್ಚ ಅನ್ನೋದ್ರ ಬಗ್ಗೆ ಕೂಡ ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಈಗ ಆಲ್ರೆಡಿ ಈಗ ನೀವು ನೋಡ್ತಾ ಇದ್ರಲ್ಲ, ಅಕ್ಷಯ್ ಸ್ಟುಡಿಯೋಸ್ ಅಲ್ಲಿ ಅವರ ಒಂದು ವಿಚಾರಣೆ ಮಹಜರು ಪ್ರಕ್ರಿಯೆಯನ್ನು ಕೂಡ ನಡೆಸಲಾಗಿದೆ. ಜೊತೆಗೆ ಇದೀಗ ಒಳಗಡೆ ಹೋಗಿ ಅಲ್ಲಿ ಎಲ್ಲಿ ಇತ್ತು ಆ ಒಂದು ಮಚ್ಚು ಅನ್ನೋದರ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಾರೆ. ಒಂದ್ ವೇಳೆ ಅಲ್ಲೇ ಇದ್ರೆ ಅದನ್ನ ವಶಕ್ಕೆ ಪಡಿತಾರೆ. ಜೊತೆಗೆ ಸಾಕಷ್ಟು ವಿಚಾರಣೆ ಕೂಡ ನಡೆಯುತ್ತೆ. ಆ ನಂತರ ಈ ಒಂದು ತನಿಖೆ ನಡೆಯುತ್ತೆ. ಹೇಗೆ ಬಂತು ಇದು, ಇದನ್ನ ಲೈಸೆನ್ಸ್ ಆಗಿ ತೆಗೆದುಕೊಂಡಿದ್ದಾರಾ, ಎಲ್ಲಿ ತಗೊಂಡ್ರು ಇವರು, ಯಾವ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದ್ರು, ಇದು ಮಾತ್ರನಾ ಅಥವಾ ಬೇರೆ ಏನಾದ್ರೂ ಈ ರೀತಿಯಾದಂತಹ ಒಂದು ಮಚ್ಚು ಏನಾದ್ರೂ ಇದೆಯಾ, ಶಸ್ತ್ರಾಸ್ತ್ರಗಳು ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಾರೆ ಪೊಲೀಸರು. ಈಗ ನಿನ್ನೆ ಬಂಧನಕ್ಕೆ ಒಳಪಟ್ಟಿದ್ರು, ಆ ನಂತರ ಬಿಡುಗಡೆ ಕೂಡ ಆದ್ರು. ಆದ್ರೆ ಇವತ್ತು ನೋಡಿದ್ರೆ ಅಂದ್ರೆ ಒಂದು ರೀತಿಯಲ್ಲಿ ಇವರು ಮತ್ತೆ ಎಸ್ಕೇಪ್ ಆಗುವಂತಹ ಕೆಲಸ ಕೂಡ ಅಲ್ಲಿ ಮಾಡಿದ್ರು. ಪೊಲೀಸರಿಗೆ ಕಾಂಟ್ಯಾಕ್ಟ್ ಕೂಡ ಸಿಕ್ಕಿರ್ಲಿಲ್ಲ. ಆದ್ರೆ ಪೊಲೀಸರು ಮತ್ತೆ ಇವರನ್ನ ವಶಕ್ಕೆ ಪಡ್ಕೊಂಡು ಇದೀಗ ಮಹಜರು ಪ್ರಕ್ರಿಯೆಯನ್ನ ನಡೆಸ್ತಾ ಇದ್ದಾರೆ. ಈ ಮಹಜರು ಪ್ರಕ್ರಿಯೆ ಮಾತ್ರ ಅಲ್ಲ, ಪಂಚನಾಮೆಯನ್ನ ಕೂಡ ನಡೆಸ್ತಾರೆ ಇದೀಗ. ಆದ್ರೆ ಈಗ ಇರುವಂತದ್ದು ಆ ಅಸಲಿ ಮಚ್ಚು ಎಲ್ಲಿದೆ ಅನ್ನುವಂಥ ಪ್ರಶ್ನೆ. ಅದು ಸ್ಟುಡಿಯೋದ ಒಳಗಡೆನೆ ಇದೆಯಾ ಅಥವಾ ಬೇರೆ ಎಲ್ಲಾದ್ರೂ ಇದೆಯಾ, ಅದ್ರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಕೈಗೊಳ್ತಾರೆ.